ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಕಾಯಿನ್ಸ್ ಕಲೆಕ್ಷನ್ ಒಂದು. ನಾನು 6 ತಿಂಗಳಲ್ಲಿ ಇಷ್ಟೆಲ್ಲ ಸೇವಿಂಗ್ ಮಾಡಿದ್ದೀನಿ. ನೀವೇ ಶಾಕ್ ಆಗ್ತೀರಾ ಲಾಸ್ಟಲ್ಲಿ ಕೇಳಿದ್ರೆ, ಇಷ್ಟು ಕಾಯಿನ್ಸಲ್ಲಿ ಇಷ್ಟು ಸಾವಿರ ಸೇವಿಂಗ್ ಮಾಡ್ಬೋದಾ ಅಂತ. ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ 786 ಅಂತ ನನಗೆ ಕಮೆಂಟನ್ನು ಮಾಡಿ. ನಿಮಗೂ ಕೂಡ ಒಳ್ಳೆಯದಾಗಲಿ, ನನಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಚಿಕ್ಕದಾಗಿ ಒಂದೇ ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಬಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಈ ಥರ ನಾನು ಒಳ್ಳೆ ಮೋಟಿವೇಶನ್ ವೀಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ. ಮನಿ ಸೇವಿಂಗ್ಸ್ ವಿಡಿಯೋ ಆಗಲಿ, ಮತ್ತು ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಆ ಥರ ವೀಡಿಯೋಸ್ನು ಕೂಡ ನಾನು ಮಾಡ್ತೀನಿ. ಕುಕ್ಕಿಂಗ್ ವೀಡಿಯೋಸ್ ಇಲ್ಲ ಚಾಲೆಂಜ್ ವೀಡಿಯೋಸ್, ಯಾವ ಥರ ವೀಡಿಯೋ ಬೇಕು ಅಂದರೆ ಹೇಳಿ, ಆ ಥರ ವೀಡಿಯೋಸ್ನ ನಾನು ಮಾಡ್ತೀನಿ. ಸದ್ಯಕ್ಕೆ ನಾನು ಮನಿ ಸೇವಿಂಗ್ ವೀಡಿಯೋನ ಮಾಡ್ತಾಯಿದ್ದೀನಿ. ಇದು ಬಂದು ನನ್ನ ಕಾಯಿನ್ಸ್ಗಳ ಕಲೆಕ್ಷನ್. ಇದು ಬಂದು ನಾನು ಒಂದು 6 ತಿಂಗಳಿಂದ ನಾನು ಸೇವಿಂಗ್ನ ಮಾಡ್ಕೊಂಡು ಬರ್ತಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇವಾಗ ಫಸ್ಟು ನಾನು ಏನು ಮಾಡ್ತಿದ್ದೀನಿ, 10 ರುಪೀಸ್ 20 ರುಪೀಸ್ ಏನಿದೆ ಅದನ್ನು ಸಪ್ರೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸಪ್ರೇಟ್ ಮಾಡಿಬಿಟ್ರೆ ಈಸಿ ಆಗುತ್ತೆ ಕೌಂಟ್ ಮಾಡೋಕ್ಕೆ, ಇಲ್ಲಾಂದರೆ ಸುಮ್ಮನೆ ಗಜ್ಜಿ ಬಿಜಿ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ ಸಪ್ರೇಟ್ ಮಾಡ್ಕೊಂಡು ಹೋಗ್ತೀನಿ. ಸಪ್ರೇಟ್ ಮಾಡಿಬಿಟ್ರೆ ಈಸಿ. ಅದಾದಮೇಲೆ ನಾವು ಕೌಂಟಿಂಗ್ನ ಮಾಡ್ಕೋಬೋದು. ನಿಮಗೆ ವಿಡಿಯೋದಲ್ಲಿ ಕಡಿಮೆ ಕಾಣಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ, ತುಂಬಾ ಇದೆ ಕಾಯಿನ್ಸ್ಗಳು. ಇದು 6 ತಿಂಗಳಿಂದ ನಾನು ಸೇವಿಂಗ್ ಮಾಡ್ಕೊಂಡು ಬಂದಿದ್ದು. ನಾನು ಅನ್ನೋದಕ್ಕಿಂತ ನನ್ನ ಹಸ್ಬೆಂಡು ಕೂಡ ಜಾಸ್ತಿ ಕೊಡ್ತಾಯಿದ್ರು ಅವರು ಕಾಯಿನ್ಸು. ಹೇಗೆ ನಾನು ಕಾಯಿನ್ಸ್ನ ಕಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದ್ರೆ, ನಮ್ಮನೇಲಿ ಕಾಯಿನ್ಸು ತುಂಬ ಸಿಗ್ತಾ ಇರ್ತಿತ್ತು. ಅಲ್ಲಿ ಎಲ್ಲಂದರೆ ಅಲ್ಲೇ ನಾನು ಇಟ್ಬಿಡ್ತಾ ಇದ್ದೆ ಕಾಯಿನ್ಸ್ಗಳನ್ನ. ಆವಾಗ ನಾನು ಒಂದು ಐಡಿಯಾ ಮಾಡಿದೆ, ಇಷ್ಟೆಲ್ಲ ಕಾಯಿನ್ಸ್ ಇದೆ, ನಾನು ಏನು ಮಾಡ್ತಿದ್ದೆ ಗೊತ್ತಾ, ಟೇಬಲಲ್ಲಿ, ಅಡುಗೆ ಮನೆ, ಫ್ರಿಜ್ ಮೇಲೆ, ಆ ಥರ ಎಲ್ಲಂದ್ರೆ ಅಲ್ಲೇ ಇಟ್ಬಿಡ್ತಾ ಇದ್ದೆ. ಅದೇನು ಮಾಡ್ತಿದ್ರು, ಮಕ್ಕಳು ಎತ್ಕೊಬಿಡ್ತಿದ್ರು. ಅದು ಏನಾದರೂ ಬೇಕು ಅಂದರೆ ಅವ್ರು ತೊಗೊಂಡು ತಿನ್ಕೋತಾಯಿದ್ರು. ಆ ಥರ ವೇಸ್ಟ್ ಆಗ್ತಿತ್ತು. ಇನ್ನು ಯಾರಾದರೂ ಬಂದರೆ ಕೇಳಿದ್ರೆ, ಚೇಂಜ್ ಏನಾದರೂ ಇದೆಯಾ ಅಂತ ಕೇಳಿದ್ರೆ ಸುಮ್ಮನೆ ಹಂಗೆ ಫ್ರೀಯಾಗಿ ಕೊಟ್ಬಿಡ್ತಾಯಿದ್ದೆ. ಆ ಥರ ಮಾಡ್ತಾಯಿದ್ದೆ. ತುಂಬ ಕಾಯಿನ್ಸ್ಗಳು ನನ್ನ ಹತ್ರ ಸಿಗ್ತಾಯಿದ್ರು, ನಾನು ವೇಸ್ಟ್ ಮಾಡ್ಕೋತಾಯಿದ್ದೆ. ಆವಾಗ ನಾನು ಒಂದು ಐಡಿಯಾ ಮಾಡಿದೆ. ಆವಾಗ ನಾನು ಏನು ಮಾಡಿದೆ ಅಂದರೆ, ಒಂದು ಉಪ್ಪಿನಕಾಯಿ ಡಬ್ಬ ಇತ್ತು ನನ್ನ ಹತ್ರ. ಈಗ ಮಾಮೂಲಿ ಅದು ಹುಂಡಿನ ತರಬೇಕು ಅಂದರೆ ಒಂದು 30 ರೂಪಾಯಿ, 20 ರೂಪಾಯಿ, 40 ರೂಪಾಯಿ ಆ ಥರ ಆಗುತ್ತೆ. ಮನೇಲೇ ಎಷ್ಟೊಂದು ಬಾಕ್ಸ್ ಖಾಲಿಯಾಗಿರೋದಿದೆಯಲ್ಲ, ಆ ಥರ ನಿಮ್ಮ ಮನೇಲಿ ಏನಾದರೂ ವೇಸ್ಟ್ ಬಾಕ್ಸ್ ಏನಾದರೂ ಇದ್ದರೆ ಅದನ್ನು ಉಪಯೋಗಿಸ್ಕೊಳ್ಳಿ, ಅದೇನು ಖರ್ಚಾಗಲ್ಲ. ಬೇಕಾದರೆ ನಿಮಗೆ ಅದನ್ನು ಓಪನ್ ಮಾಡಬಾರ್ದು ಅಂತ ಹೇಳಿದ್ರೆ ಮುಚ್ಚಳ ಆಯ್ತಲ್ಲ, ಆ ಸೈಡಲ್ಲಿ ಒಂದು ಟೇಪ್ ಬೇಕಾದರೂ ಅಂಟಿಸ್ಕೊಳ್ಳಿ. ಇಲ್ಲ ಅಂದರೆ ನೀವು ಫೆವಿಕ್ವಿಕ್ ಹಾಕಿ ಅದನ್ನು ಕೂಡ ಅಂಟಿಸ್ಕೋಬೇಕಾಗುತ್ತೆ ನೀವು ಅಲ್ವಾ. ಇವಾಗ ನಾನು ಹೇಳ್ತೀನಿ ನೋಡಿ, ಆ ಥರ ನಾನು ಒಂದು ಉಪ್ಪಿನಕಾಯಿ ಡಬ್ಬ ಇತ್ತು ನನ್ನ ಹತ್ರ. ಆ ಉಪ್ಪಿನಕಾಯಿ ಡಬ್ಬಕ್ಕೆ ನಾನು ಒಂದು ಹೋಲನ್ನು ಮಾಡಿ ಹಾಗೆ ಇಟ್ಬಿಟ್ಟೆ. ಇವಾಗ ನಾನು ಏನು ಅಂದ್ಕೊಂಡೆ, ನನ್ನ ಹತ್ರ ಎಷ್ಟೇ ಕಾಯಿನ್ಸ್ಗಳು ಬಂದರೂ ಕೂಡ ಅದನ್ನು ನಾನು ಏನು ಮಾಡ್ತೀನಿ, ತೆಗೆದು ಆ ಡಬ್ಬಕ್ಕೆ ಹಾಕಬೇಕು ಅಂತ ಅಂದ್ಕೊಂಡೆ. ಮತ್ತು ಮಕ್ಕಳು ಕೂಡ ಇವಾಗ ಹಾಲೆಲ್ಲ ತೊಗೊಂಡು ಬರ್ತಾರಲ್ಲ, ಆ ಹಣನ ಹಾಗೆ ಇಟ್ಬಿಡ್ತಾಯಿದ್ರು. ಇವಾಗ ಅವ್ರಿಗೆ ಹ್ಯಾಬಿಟ್ ಆಗೋಗಿದೆ, ಹಣ ಮಿಕ್ಕಿದ ಹಣ ಏನು ಸಿಗುತ್ತೆ, 3 ರೂಪಾಯಿನೋ 5 ರೂಪಾಯಿನೋ 10 ರೂಪಾಯಿನೋ ಕಾಯಿನ್ಸ್ಗಳು ಏನು ಸಿಗುತ್ತೆ ಅದನ್ನು ತಾವೇ ತಂದು ಹಾಕ್ಬಿಡ್ತಾರೆ. ಹಾಗೆ ಅವ್ರದ್ದು ಹ್ಯಾಬಿಟ್ ಆಗೋಗಿದೆ, ನಂದು ಆ ಥರನೇ ಹ್ಯಾಬಿಟ್ ಆಗೋಗಿದೆ. ಈ ಥರ ನಾನು ಮಾಡ್ಕೊಂಡು ಹೋಗ್ತೀನಿ. ಅದಾದಮೇಲೆ ನನ್ನ ಹಸ್ಬೆಂಡ್ಗೂ ಕೂಡ ನಾನು ಹೇಳಿದೆ, ನಿಮ್ಮ ಹತ್ರ ಕಾಯಿನ್ಸ್ ಎಷ್ಟೆಲ್ಲ ಇರುತ್ತೆ ಆ ಕಾಯಿನ್ಸ್ನ ದಿನ ನೀವು ತಂದು ನನಗೆ ಕೊಡಬೇಕು, ನೀವು ನಾನು ಕಾಯಿನ್ಸ್ನ ಸೇರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಅವ್ರು ನಗ್ತಾಯಿದ್ರು, ಅದರಲ್ಲಿ ಏನು ಸಿಗುತ್ತೆ ಅಂತ ಕಾಯಿನ್ಸ್ ಸೇರಿಸ್ತಾ ಇದೀಯಾ ಅಂತ. ನೀವು ಆ ಥರ ಎಲ್ಲ ಹೇಳಬೇಡಿ, ನೀವು ನನಗೆ ಕೊಡಿ ಅಷ್ಟೇ ಸಾಕು, ಅದಾದಮೇಲೆ ನೋಡ್ಕೊಳ್ಳೋದ ಎಷ್ಟು ಸೇರಿಸ್ತೀನಿ ಏನು ಸೇರಿಸ್ತೀನಿ ಅಂತ ಮುಂದೆ ಹೇಳೋದ ಅಂತ ಹೇಳಿದೆ. ಅದಾದಮೇಲೆ ಸರಿ ಆಯಿತು ಅಂತ ಏನು ಮಾಡ್ತಾರೆ ಅವರು, ಬಂದ ತಕ್ಷಣ ಏನು ಬಟ್ಟೆ ಚೇಂಜ್ ಮಾಡ್ತಾರಲ್ಲ, ಆ ಟೈಮಲ್ಲಿ ಏನು ಮಾಡ್ತಾರೆ, ಅವ್ರ ಜೇಬಲ್ಲಿ ಎಷ್ಟೇ ಕಾಯಿನ್ಸ್ ಇದ್ದರೂ ಕೂಡ ಅವರು ಟೇಬಲ್ ಮೇಲೆ ಇಟ್ಬಿಟ್ಟಿರ್ತಾರೆ. 20 rupees, 10 rupees, almost 10 rupees 20 rupees ಎಲ್ಲ ಅವರೇ ನನಗೆ ಜಾಸ್ತಿ ಕೊಟ್ಟಿದ್ದು. ನನಗೆ ಅವಾಗವಾಗ ಅಂದರೆ ನಾನು ಎಲ್ಲೂ ಕೂಡ ಹೊರಗಡೆ ಹೋಗಲ್ಲ ಅಲ್ವಾ, ನನಗೆ ಯಾವುದಾದ್ರೂ ಚೇಂಜ್ ಅಂದರೆ ಅಷ್ಟಾಗಿ ನಂಗೆ ಸಿಕ್ಕಿರಲ್ಲ. ಅಂದರೆ ಅವರು ಹೊರಗಡೆ ಹೋಗ್ತಾರೆ, ಕೆಲಸ ಎಲ್ಲ ಮಾಡ್ತಾರಲ್ವ, ಆಗ ಅವ್ರಿಗೆಲ್ಲ ಕಾಯಿನ್ಸ್ ಸಿಗುತ್ತೆ. ಅದನ್ನು ಅವರೇನು ಕೂಡ ಅವರು ಖರ್ಚು ಮಾಡ್ಕೊಳ್ಳಲ್ಲ, ಅದನ್ನು ತಂದು ಅವರು ಹಾಗೆ ನನ್ನ ಕೈಗೆ ಕೊಡ್ತಾರೆ. ಅದನ್ನು ನಾನು ಈ ಥರ ಕನೆಕ್ಟ್ ಮಾಡಿ ಇಟ್ಟಿದ್ದೀನಿ. ಅದರಲ್ಲೂ ನೋಡಿ ನಾನು 10 ರೂಪಾಯಿನೇ ಇನ್ನೂ 10 ರೂಪಾಯಿ 20 ರೂಪಾಯಿ ಇನ್ನೂ ಮುಗ್ದಿಲ್ಲ ನೋಡಿ, ಹುಡುಕ್ತಾ ಇದ್ದೀನಿ ಇನ್ನೂ ಎಲ್ಲಿದೆ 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 ಅಂತ. ಸೇರಿಸೋದು ತುಂಬ ಸುಲಭ, ಆದರೆ ಕಾಯಿನ್ಸ್ಗಳನ್ನ ಕೌಂಟ್ ಮಾಡೋದಿದೆಯಲ್ಲ ತುಂಬ ಕಷ್ಟ. ಎಷ್ಟು ಲೇಟ್ ಆಗ್ತಾಯಿದೆ ಗೊತ್ತಾ, ವೀಡಿಯೋನೇ ತುಂಬ ಒಂದು 20-25 ಮಿನಿಟ್ಸೇ ಆಗೋಯ್ತು. ಬರೀ 10 rupees, 5 rupees, 20 rupees ಇಷ್ಟನ್ನು ಕನೆಕ್ಟ್ ಮಾಡಿ ಜೋಡಿಸೋರ್ಗೆ ಇನ್ನೂ 1 ರೂಪಾಯಿ 2 ರೂಪಾಯಿದೆಲ್ಲ ಇದೆಯಲ್ಲ, ಅದನ್ನೆಲ್ಲ ಇನ್ನೂ ನಾನು ತೆಗ್ದೇ ಇಲ್ಲ. ಇಷ್ಟು ಜೋಡ್ಸೋಕ್ಕೆ ಅಷ್ಟು ನಿಮಿಷ ಆಯಿತು. ಅದಾದಮೇಲೆ ಫಸ್ಟು ಇದನ್ನು ಜೋಡಿಸ್ಕೊಬಿಡೋದ, ಅದಾದಮೇಲೆ ನೋಡೋದ ಅಂದ್ಕೊಂಡು ನಾನು ಸುಮ್ಮನಾಗಿ ಬೇಗ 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 ತೊಗೋತಾ ಇದ್ದೀನಿ ನಾನು. ಅದಲ್ಲದೆ ಸ್ವಲ್ಪ ಮನೇಲೂ ಕೂಡ ಕೆಲಸ ಇದೆ, ಅದಕ್ಕೋಸ್ಕರ ಬೇಗ ಬೇಗ ನೋಡ್ತಾ ಇದ್ದೀನಿ ಎಷ್ಟೆಲ್ಲ ಆಗುತ್ತೆ ನೋಡಿ. ಒಂದೇ ಒಂದು 10 ಪೈಸಾ ಯಾರೆಲ್ಲ ನೋಡಿದ್ದೀರಾ ಕಮೆಂಟ್ ಮಾಡಿ ಹೇಳಿ ನನಗೆ. 10 ಪೈಸಾ ಯಾರ ಹತ್ರ ಇದೆ ಅನ್ನೋದು ಕೂಡ ಕಮೆಂಟ್ ಮಾಡಿ ಹೇಳಿ. ನಾನು ಹಾಗೆ ಇಟ್ಟಿದ್ದೀನಿ, ಅದನ್ನು ಯಾವುದೇ ಕಾರಣಕ್ಕೂ ನಾನು ಕೊಡಲ್ಲ. ನೋಡಿ ಎಷ್ಟೆಲ್ಲ ಆಗ್ತಾಯಿದೆ. ಇವಾಗೆಲ್ಲ 5 ರುಪೀಸ್ ಕಾಯಿನ್ಸ್ನ ನಾನು ತೆಗಿತಾ ಇದ್ದೀನಿ. 10 ರುಪೀಸ್ ಆಯಿತು, 20 ರುಪೀಸ್ ಆಯಿತು. 5 ರುಪೀಸ್ ಕಾಯಿನ ಬೇಗ ಬೇಗ ತೊಗೋತಾ ಇದ್ದೀನಿ ನಾನು.
ಹುಡ್ಕೋದಿದೆಯಲ್ಲ ಅದೇ ತುಂಬ ಇದು ಚೇಂಜಲ್ಲಿ ಅಲ್ವಾ. ಈ ಥರ ನಾನು ಸೇವಿಂಗ್ಸ್ನ ಮಾಡ್ಕೊಂಡು ಬಂದಿದ್ದು. ನೀವು ಕೂಡ ಕಾಯಿನ್ ಅಲ್ವಾ ಅಂತ ನೀವು ಸುಮ್ಮನೆ ಹಾಗೆ ಬಿಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಇವಾಗ ನೋಡಿ, ಇದು 6 ತಿಂಗಳಾಯಿತು ಸೇರಿಸೋವರೆಗೂ. ನಾನು ಹೇಗೆ ಸೇರಿಸ್ದೆ ಅಂತಲೇ ನನಗೆ ಗೊತ್ತಿಲ್ಲ, ಅಷ್ಟು ಬೇಗ ಸೇರೋಗಿದೆ. ಇದನ್ನು ನಾನು ಯಾಕಪ್ಪ ಇದನ್ನು ಇವಾಗ ನಾನು ನಿಮಗೆ ತೆಗಿತಾ ಇದ್ದೀನಿ ಅಂದರೆ, ಇದನ್ನು ಖಾಲಿ ಮಾಡಿಬಿಡೋದು ಡಬ್ಬ. ಇವಾಗ ಖಾಲಿ ಮಾಡಿ ಇದಕ್ಕೆ ಮತ್ತೆ ಹೊಸದಾಗಿ ನಾನು ಕಾಯಿನ್ನ ಸೇರಿಸ್ಕೊಂಡು ಬರೋದು. ಆಲ್ಮೋಸ್ಟ್ ತುಂಬಾ ತುಂಬೋಗಿದೆ, ಇನ್ನೂ ಜಾಸ್ತಿ ಮೇಲೆ ಕಾಯಿನ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಇದನ್ನೆಲ್ಲ ಖಾಲಿ ಮಾಡಿದೆ. ಹೆಂಗೂ ಸ್ವಲ್ಪ ಇವತ್ತು ಫ್ರೀಯಾಗಿದೆ, ಅದಲ್ಲದೆ ನಿಮಗೂ ಕೂಡ ಒಂದು ಮೋಟಿವೇಟ್ ಆಗುತ್ತೆ ಈ ವಿಡಿಯೋ. ಎಷ್ಟೋ ಜನ ಫಸ್ಟು ಕೂಡ ಕಾಯಿನ್ಸು ವಿಡಿಯೋನ ಮಾಡಿದ್ದೀನಿ, ಆದರೂ ಇವಾಗ ಹೊಸದಾಗಿ ಜಾಯ್ನ್ ಆಗಿರೋ ಯಾರಿದ್ದಾರೆ ಅವ್ರಿಗೂ ಕೂಡ ಒಂದು ಮೋಟಿವೇಟ್ ಆಗಲಿ ವಿಡಿಯೋ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ತುಂಬ ಹೆಣ್ಮಕ್ಳು ವಿಡಿಯೋನ ನೋಡ್ತಾ ಇದ್ದೀರಾ, thank you so much. ಎಲ್ಲರೂ ಕೂಡ ನನಗೆ 786 ಅಂತ ಕಮೆಂಟ್ನ ಹಾಕ್ತಿದ್ದೀರಾ. ತುಂಬ ತುಂಬ ಒಳ್ಳೇದನ್ನ ಆಗಲಿ ನಿಮಗೆ, ನಿಮ್ಮ ಲೈಫ್ ಮುಂದೆ ತುಂಬ ಚೇಂಜ್ ಆಗಲಿ, ಒಂದು ಒಳ್ಳೆ ರೀತಿಲಿ ಜೀವನ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ನೋಡಿ, ಕಾಯಿನ್ಸ್ ಎಲ್ಲ ಇಷ್ಟು ಎಲ್ಲ ಕಾಯಿನ್ಸ್ ಎಲ್ಲ ಆಯಿತು. ಇದೆಲ್ಲ 1 ರೂಪಾಯಿ 2 ರೂಪಾಯಿ ಆ ಥರ ಇರೋ ಕಾಯಿನ್ಸ್ಗಳು. ಇದಂತೂ ನಾನು ಮತ್ತೆ ಇದನ್ನೆಲ್ಲ ನಾನು ಕೌಂಟ್ ಮಾಡ್ತೀನಿ ಅಂದರೆ ಆಗಲ್ಲ. ಆ ಸೈಡಿಗೆ ಇಟ್ಬಿಟ್ಟು ಏನು ಮಾಡಿದೆ ಅಂದರೆ 20 ರುಪೀಸ್ 10 ರುಪೀಸ್ ಎಲ್ಲ ಏನಿದೆ ಅದನ್ನು ಕೌಂಟ್ ಮಾಡಿಕೊಂಡೆ. ಯಾಕೆಂದರೆ ಫಸ್ಟ್ ಇದಾಗೋಗಲಿ, ಅದಾದಮೇಲೆ ಇನ್ನೊಂದು ಸತಿ ಬೇಕಾದರೆ ಎಷ್ಟಿದೆ ಏನು ಅಂತ ಅದನ್ನು ಕೌಂಟ್ ಮಾಡೋದಾಗುತ್ತೆ. ಇಲ್ಲ ಅಂದರೆ ಮಕ್ಕಳು ಬರ್ತಾರಲ್ಲ, ಆ ಟೈಮಲ್ಲಿ ಕೌಂಟಿಂಗ್ ಮಾಡ್ತೀನಿ. ಒಬ್ಬಳೇ ಇವಾಗ ಮಾಡೋಕ್ಕಾಗಲ್ಲ ಅಷ್ಟೆಲ್ಲ. ನೋಡಿ, ಇವಾಗ ನಾನು 20 ರುಪೀಸ್ನ ಹಾಕ್ತಿದ್ದೀನಿ. 100 100 ರೂಪಾಯಿ 100 100 ರೂಪಾಯಿ ಅಂತಲೇ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಸೇವಿಂಗ್ ಮಾಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ತುಂಬಾ ಖುಷಿ ಆಗ್ತಾಯಿದೆ. ಕಾಯಿನಲ್ಲಿ ನಾನು ಇಷ್ಟು ಸೇವಿಂಗ್ಸ್ ಮಾಡೋದನ್ನ ಅಪ್ಪ ಅಂತ ನನಗೇನೆ ಒಂಥರ ಏನೋ ಖುಷಿ ಆಗ್ತಾಯಿದೆ. ಇದನ್ನು ಏನು ಮಾಡ್ತೀನಿ ಅಂದರೆ ಬೇಗ ತೊಗೊಂಡೋಗಿ ಯಾರಾದರೂ ತಗೊಳ್ತಾರೆ ಅಂತ ಹೇಳಿದ್ರೆ ಅವರಿಗೆ ನಾನು ಕೊಟ್ಬಿಡ್ತೀನಿ. ಇಲ್ಲ ಅಂದರೆ ಬ್ಯಾಂಕಲ್ಲಿ ತೊಗೋತಾರೆ. 10 ರುಪೀಸ್ ಕಾಯಿನ್ಸ್ ಬಂದು ಕಾಯಿನ್ಸ್ಗಳೆಲ್ಲ ತೊಗೋತಾರೆ, ಹಾಗಾಗಿ ನಾನು ಬ್ಯಾಂಕಿಗೆ ಕೊಡ್ತೀನಿ, ಆ ಥರ ಮಾಡ್ತೀನಿ. ಇಲ್ಲಾಂದರೆ ಚಿಲ್ಲರೆ ಅಂಗಡಿಗಳೆಲ್ಲ ಏನಿದೆ ಅವರೆಲ್ಲ ತೊಗೋತಾರೆ, ಕಾಯಿನ್ಸ್ ಎಲ್ಲ ಬೇಕು ಅವ್ರಿಗೆ, ಮುಖ್ಯವಾಗಿ ಕಾಯಿನ್ಸೇ ಬೇಕಾಗಿರೋದು. ಹಾಗಾಗಿ ಹೋಟಲ್ಲು ಈ ಥರ ಯಾರಿಗೆ ಬೇಕು ಅವ್ರಿಗೆ ನನ್ನ ಹಸ್ಬೆಂಡ್ ಹತ್ರ ಕೊಟ್ಟು ಕಳಿಸಿದ್ರೆ ಅವರು ನನಗೆ ಹಣ ತಂದು ಕೊಡ್ತಾರೆ ವಾಪಸ್ಸು. ಆ ಥರ ಮಾಡ್ತೀನಿ. ನೋಡಿ ಎಷ್ಟಿದೆ ಏನು ಅನ್ನೋದು ನಿಮಗೂ ಕೂಡ ಕುತೂಹಲ ಇದೆಯಾ? ನನಗೂ ಕೂಡ ಕುತೂಹಲ ಇದೆ. ಆದರೆ ನನಗೆ ಇಷ್ಟು ಸಾವಿರ ಆಗುತ್ತೆ ಅಂತ ನಾನು ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ಏನೋ ಈ ಕಾಯಿನ್ಸ್ಗಳಲ್ಲಿ 1,000 ಆಗುತ್ತೇನೋ ಅಂದ್ಕೊಂಡಿದ್ದೆ. ಆದರೆ ನಾನು ಕೌಂಟ್ ಇಟ್ಕೊಳ್ತಾ ಇರಲಿಲ್ಲ. ನನಗೆ ಏನೇ ಕಾಯಿನ್ಸ್ ಬಂದು ಸುಮ್ಮನೆ ಹಾಗೆ ಹಾಕಿ ಬಿಟ್ಬಿಡ್ತಾ ಇದ್ದೆ. ಆದರೆ ಕೌಂಟ್ ಇಟ್ಕೋತಾ ಇರಲಿಲ್ಲ. ನಾನು ಯಾವುದೇ ಹಣ ಸೇರಿಸಿದ್ರು ಕೂಡ ಜಾಸ್ತಿಯಾಗಿ ಕೌಂಟ್ ಇಟ್ಕೊಳ್ಳಲ್ಲ. ಯಾಕೆಂದರೆ ಏನೋ ಒಂದು ಇವಾಗ monthly savings ಎಲ್ಲ ಮಾಡ್ತೀನಲ್ಲ, ಅದನ್ನು ಕೂಡ ನಾನು ಕೌಂಟ್ ಇಟ್ಕೊಳ್ಳಲ್ಲ, ಮಂತ್ಲಿ ಒಂದು ಸತಿ ಕೌಂಟ್ ಇಟ್ಕೋತೀನಿ, ಆ ಥರ ಮಾಡ್ತೀನಿ. ಇವಾಗ ನೋಡಿ ಮರ್ತೋಗ್ತೀನಿ, ಕಾಯಿನ್ಸ್ ಅಲ್ವಾ ಎಷ್ಟಿದೆ ಏನು ಅಂತ ಮರ್ತೋಗ್ತೀನಿ ಅಂತ ನಾನು ಒಂದು ಬುಕ್ಕಲ್ಲಿ ಎಲ್ಲ ಕ್ಲೀನಾಗಿ ಬರ್ಕೋತಾ ಇದ್ದೀನಿ, ಗೊತ್ತಾಗುತ್ತೆ ಅಂತ. ಇವಾಗ ನೋಡಿ ಇದನ್ನು ಕೂಡ 5 ರುಪೀಸ್ ಕಾಯಿನ್ಸ್ ಏನಿದೆ ಇದನ್ನು ಕೂಡ ಬೇಗ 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 ಕೌಂಟನ್ನು ಮಾಡ್ಕೋತಾ ಇದ್ದೀನಿ. 5 ರುಪೀಸ್ ಕಾಯಿನ್ಸ್ ಪೂರ್ತಿಯಾಗಿ ನಾನು ಕೊಡಲ್ಲ, ಕೊಡೋದೇ ಇಲ್ಲ, ಇಟ್ಕೋತೀನಿ ಹಾಗೆಯೇ. ಬೇಕಾದ್ರೆ ಇದರಿಂದ ಎರಡರಿಂದ ಎಷ್ಟಾಗಿದೆ ಏನು ಅಂತ ಇದನ್ನು ಕೊಡ್ತೀನಿ. 5 ರುಪೀಸ್ ಕಾಯಿನ್ಸು ನನಗೆ ಬೇಕಾಗುತ್ತೆ ಎಮರ್ಜೆನ್ಸಿ ಚೇಂಜ್ಗೆ, ಹಾಗಾಗಿ ನಾನು 5 ರುಪೀಸ್ ಕಾಯಿನ್ಸ್ನ ಇಟ್ಕೊಳ್ಳೋದ ಅಂದ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಏನಾದರೂ ಆದರೆ ಬೇರೆ ಟೈಮಲ್ಲಿ ನಾನು ಕೊಡ್ತೀನಿ, ಆ ಥರ ಮಾಡ್ತೀನಿ. ಈಗ ನಾನು 20 ರುಪೀಸ್ 10 ರುಪೀಸ್ ಏನಿದೆ ಆ ಕಾಯಿನ್ಸ್ಗಳನ್ನ ನಾನು ಕೊಟ್ಬಿಟ್ಟು ಹಣನ ಮಾಡ್ಕೋತೀನಿ. ಅದಲ್ಲದೆ ನಾನು ಇದಿದೆಯಲ್ಲ 1 ರುಪಿ 10 ರುಪಿ ಅದನ್ನು ಕೂಡ ಮಕ್ಕಳೆಲ್ಲ ಬಂದಮೇಲೆ ಅದನ್ನು ಕೂಡ ನಾನು ಕೌಂಟಿಂಗ್ ಮಾಡಿ ಅದನ್ನು ಕೂಡ ಕೊಟ್ಬಿಡ್ತೀನಿ. ಸುಮ್ಮನೆ ಯಾಕೆ ಅಲ್ವಾ ಹೊಸ್ದಾಗಿ ಸೇವಿಂಗ್ ಮಾಡೋದಾ ಅಂತ. ಅದು ಬೇಕಾದರೆ ನಾಳೆ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಎಷ್ಟಾಯಿತು ಏನು ಅಂತ. ಬೇಕು ಅಂದರೆ ಹೇಳಿ, ಇಲ್ಲಾಂದರೆ ಹಾಗೇ ಕೊಟ್ಬಿಡ್ತೀನಿ. ಇಲ್ಲ ಇಲ್ಲ ಸಿಸ್ಟರ್ ಕಾಯಿನ್ಸು ಎಷ್ಟಿದೆ 1 ರೂಪಾಯಿ 2 ರೂಪಾಯಿ ಅನ್ನೋದು ತೋರಿಸಿ ಸಿಸ್ಟರ್ ನೀವು ಅದನ್ನು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೋಸ್ಕರ ಆ ವಿಡಿಯೋ ಮಾಡ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗ್ತಾಯಿದೆ ಪ್ಲೀಸ್ ಎಲ್ಲರೂ ಕೂಡ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳಿ ಚಿಕ್ಕದಾಗಿ ಒಂದು ಲೈಕ್ನ ಕೊಟ್ಟು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಲ್ಲ. 3650 ರೂಪಾಯಿ ಆಗಿದೆ.